ಬರೀ ಜಾತಿ ಕೋಳಿ ಇದಾವೆ ಸ್ನೇಹಿತರೆ. ಬೆಳಗ್ಗೆ 3 ಗಂಟೆಯಿಂದ ಪ್ರತಿ ಶುಕ್ರವಾರ ಬೆಳಗ್ಗೆ 3 ಗಂಟೆಯಿಂದ ನಿಮ್ಮ ಹತ್ರಕ್ಕೆ 11 ಗಂಟೆವರೆಗೂ ನಡೆಯತಕ್ಕಂಥ ಸಂತೆ ಇದು. ಇಲ್ಲಿ ತುಂಬ ಜಾತಿಯ, ನಾನು ಇಷ್ಟು ವಿಡಿಯೋಗಳು ಮಾಡಿ, ನನ್ನ ಇಷ್ಟು ಸಂತೆಗಳ ವಿಡಿಯೋ ಮಾಡಿರೋ ಪ್ರಕಾರ ಇಲ್ಲಿ ತುಂಬ ಒಳ್ಳೆ ಕೋಳಿಗಳಾದರೆ ಬಂದಿದ್ದಾವೆ. ಕತ್ತಿ ಕಾಲಾಗಿರ್ಬೋದು, ಒಳ್ಳೆ ಯಾವ ಜಾತಿ ಬೇಕೋ ನಿಮ್ಗೆ ಎಲ್ಲ ರೀತಿಯ ಜಾತಿ ಕೋಳಿಗಳಾದರೆ ಸಿಗ್ತವೆ. ನೋಡಿ, ಇಲ್ಲೊಂದು ಯಾವುದೋ ಇದೆ, ನಿಮ್ಮದ ಅಣ್ಣ?
ಇಲ್ಲ ಇಲ್ಲ, ನಮ್ಮದಿಲ್ಲ, ನಮ್ಮದು ಅಲ್ಲಿ.
ತಗೋಬೋದು. ಬಂದು ದಯವಿಟ್ಟು ವಿಸಿಟ್ ಮಾಡಿ, Location ಹಾಕ್ತೀನಿ. ಮತ್ತು ಹಾಗೆ ನಮ್ಮ Yuvaraitha Anekal ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಬೇಕು, ಸಪೋರ್ಟ್ ಮಾಡಬೇಕು. ಸುಮಾರು ನೀವು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡಿ. ನೀವು ಹೆಚ್ಚೆಚ್ಚು ಸಪೋರ್ಟ್ ಮಾಡೋದ್ರಿಂದ ನನಗೆ ಬೇರೆ ಕಡೆ ಎಲ್ಲ ಹೋಗಿ ವಿಡಿಯೋಗಳು ತೆಗೆಯೋದಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲೊಂದು ಹುಂಜ ಇದೆ ನೋಡಿ ಸ್ನೇಹಿತರೆ, ಒಂದು 5 kg, ಸುಮಾರು ಒಂದು 5 kg ಮೇಲೆ ಬರುತ್ತೆ ನೋಡಿ, ನೋಡ್ಬೋದು ನೀವು. ತುಂಬ ಚೆನ್ನಾಗಿದೆ ಕೋಳಿ. ವಯಸ್ಸಾದರೆ ಒಂದು 2.5 ವರ್ಷ ಆಗ್ಬಿಟ್ಟಿದೆ, ಒಂದು 2 ವರ್ಷ ಮೇಲೇನಾಗಿದೆ. ಮಾರೆಗಳೆಲ್ಲ ಬಂದ್ಬಿಟ್ಟಿದೆ. ಕೇಳೋಣ ಅಂದರೆ ಯಾರೂ ಇಲ್ಲ ಇಲ್ಲಿ. ಹಾಗೆ ಅದ್ರ ಪಕ್ಕದಲ್ಲಿ ಇನ್ನೊಂದಿದೆ, ತೋರ್ಸೋದು ನೋಡ್ತೀನಿ, ನೋಡಿ ತೋರಿಸ್ತೀನಿ. ಹಾಗೆ ಸ್ನೇಹಿತರೆ, ಸುಮಾರು ನಾಟಿ ಕೋಳಿ ಆಗಿರ್ಬೋದು, ಜಾತಿ ಕೋಳಿಗಳ ಕತ್ತಿ ಕಾಲಾಗಿರ್ಬೋದು, ಬರೀ ಕಾಲಾಗಿರ್ಬೋದು, ಜಾತಿಗಳು ಯಾವ್ದು ಬೇಕೋ ತಗೋಬೋದು. ಇಲ್ಲಿ ಯಾವ ಕೋಳಿಗಳು ಬೇಕೋ ಸಿಗುತ್ತೆ ನೋಡಿ. ಬ್ರೀಡಿಂಗ್ ಪ್ರಪೋಸ್ಗಂತೂ ಹೇಳಿ ಮಾಡಿಸ್ತಂತೆ ಅಂತ ನಾನು ಹೇಳ್ತೀನಿ. ದಯವಿಟ್ಟು ಯಾರು ಆಸಕ್ತಿ ಜಾಸ್ತಿ ಈಗ ಕೋಳಿಗಳು ಸಾಕೋದ್ರಲ್ಲಿ ರೈತರು ತುಂಬ ಆಸಕ್ತಿ ವಹಿಸ್ತಾರೆ, ಅಂಥವ್ರಿಗೆ ದಯವಿಟ್ಟು ಹೇಳ್ತೀನಿ, ಇಲ್ಲಿ ಬಂದು ನಿಮ್ಗೆ ಯಾವ್ದು ಬೇಕೋ ಜಾತಿ ತಗೊಂಡು ರೈತರು ಬಂದಿರ್ತಾರೆ, ಮಧ್ಯವರ್ತಿಗಳಿರ್ತಾರೆ, ವ್ಯಾಪಾರ ಮಾಡ್ತಾರೆ. ನಿಮ್ಗೆ ಯಾರ ಹತ್ರ ಬೇಕೋ ಅವ್ರ ಹತ್ರ ತಗೊಂಡು ಹೋಗ್ಬೋದು. ತುಂಬ ಕೋಳಿಗಳಾದರೆ ಬಂದಿದ್ದಾವೆ ಸ್ನೇಹಿತರೆ. ನೋಡಿ, ಯಾರು ತೆಗೆದು ಕಟ್ಟಾಕಿದ್ದಾರೆ ಹುಂಜ, ಯಾರು ಇಲ್ಲ ಇಲ್ಲಿ. ಮತ್ತು ಇಲ್ಲಿ ವ್ಯಾಪಾರ ಆದರೆ ನಡೀತಾ ಇದೆ, ಒಳಗಡೆ ಆಟಗಳಿದ್ದಾವೆ, ನೀವು ನೋಡ್ಬೋದು. ಒಳ್ಳೆ ಸ್ವಲ್ಪ ಜಾತಿ ಇದ್ದರೆ ಏಟೆ ಕೋಳಿಗಳನ್ನ ಒಂದು 2,000ರಿಂದ 2,500, 3,000ವರೆಗೂ ಹೇಳ್ತಾ ಇದ್ದಾರೆ. ಬೇರೆ ಕ್ಲಾಸ್ ಅಂದರೆ ಒಂದು 3,500ರಿಂದ 4,000 ಹೇಳ್ತಾರೆ ಏಟೆ ಕೋಳಿಗಳನ್ನ. ಇಲ್ಲೊಂದು ತುಂಬ ಚೆನ್ನಾಗಿದೆ, ಬ್ಲ್ಯಾಕ್ ಕಲರು ಜಾತಿ ಇದೆ. ಇಲ್ಲಿ ಯಾರೂ ಇಲ್ಲ ಇಲ್ಲಿ ಕೇಳೋಣ ಅಂದರೆ. ಹಾಗೆ ನೋಡ್ಬೋದು ನೀವು.
ತುಂಬ
ನಾನು
ಆಲ್ಮೋಸ್ಟ್ ಎಲ್ಲ ಕತ್ತಿ ಕಾಲು ಸ್ನೇಹಿತರೆ. ಬನ್ನಿ, ಇಲ್ಲೊಂದು ತುಂಬ ಚೆನ್ನಾಗಿದೆ ಕೋಳಿ. ರೇಟ್ ಆದರೂ ತಿಳ್ಕೊಳ್ಳೋಣ. ಅಣ್ಣ, ಏನು చెప్తున్నావు? ಸ್ನೇಹಿತರೆ, ಕೋಳಿ ಪ್ಯಾರೆಟ್ ನೋಸ್ ಇದೆ. ಬನ್ನಿ, ಬಾಟಮ್ ನೋಡಿರ್ಬೋದು. ಏಮಣ್ಣ ರೇಟು? ಏನು చెప్తున్నావు? 3000 ಆದ್ರೆ ಹೇಳ್ತಾ ಇದ್ದಾರೆ. ಎಷ್ಟು ಏಜ್ ಅಂತ ನಿಮಗೆ? ಏಜು ಏಜು ವಯಸ್ಸು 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 3 ಮಾಸ ವಯಸ್ಸಾದರೆ ಹೇಳ್ತಾ ಇದ್ದಾರೆ.
எவ்வளோ வயசு?
3 ತಿಂಗಳು ಅಂತ ಹೇಳ್ತಾ ಇದ್ದಾರೆ. ವಯಸ್ಸು ಫೈನಲ್ ಒಂದು 2800 ರೂಪಾಯಿ ಆದರೆ ನೋಡ್ಕೊಂಡು ಬಾಟಮ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಮುಂದೆ ಹೋದರೆ ನಾಟಿ ಕೋಳಿಗಳಾದರೆ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ ನೋಡಿ. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತು ಸಂತೆಗೆ ತುಂಬ ಕೋಳಿಗಳಾದರೂ ಬಂದಿದ್ದಾವೆ ನೋಡಿ. ಎಲ್ಲ ಕೆಲವೊಂದು ಆನ್ಲೈನ್ ಬಿಸ್ನೆಸ್ ಮಾಡ್ತಾರಂತೆ. ಕೆಲವೊಂದು ಒಳ್ಳೆ ಜಾತಿ ಕೋಳಿಗಳನ್ನ ಅವ್ರು ಹೇಳ್ತಾ ಇಲ್ಲ ರೇಟು. ನಾವು ಆನ್ಲೈನ್ ಬಿಸ್ನೆಸ್ ಮಾಡ್ತೀವಿ, ನಾವು ರೇಟ್ ಹೇಳೋದು ಯೂಟ್ಯೂಬ್ ಚಾನಲ್ ಹಾಕೋದಕ್ಕೆ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂಥದನ್ನ ಕವರ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಈಗ ಯಾರ್ಯಾರು ರೆಸ್ಪಾನ್ಸ್ ಮಾಡ್ತಾರೆ ನಮಗೆ, ರೈತರಾಗಲಿ ಮಧ್ಯವರ್ತಿಗಳಾಗಲಿ ಯಾರು ಯಾರು ರೆಸ್ಪಾನ್ಸ್ ಮಾಡ್ತಾರೆ ಅವ್ರ ಹತ್ರ ವಿಚಾರ ತಿಳ್ಕೊಂಡು ನಿಮಗೆ ತಿಳಿಸೋಂಥ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇಲ್ಲೊಂದು ಹುಂಜ ಇದೆ, ಬನ್ನಿ ಕೇಳೋಣ ರೇಟ್ ಹೇಳ್ತಾರೆ ಅಂತ. ನಮ್ಮ ಕರ್ನಾಟಕ ಮತ್ತು ಆಂಧ್ರಗೆ ಹೋಲಿಸ್ಕೊಂಡ್ರೆ ಇಲ್ಲಿ ರೆಸ್ಪಾನ್ಸ್ ಸ್ವಲ್ಪ ಕಮ್ಮಿ ಇದೆ. ಕರೆಕ್ಟಾಗಿ ಬೆಲೆಗಳು ಹೇಳಲ್ಲ ಅವರು. ಆದರೂ ಕೂಡ ಅವರು ತಿಳಿಸೋಂತ. ಏಮಣ್ಣ ರೇಟು?
2600 2600.
2600 ಹೇಳ್ತಾ ಇದ್ದಾರೆ. ಎಂತನ ಏಜ್ ನಿಮಗೆ ವಯಸ್ಸು?
అన్న 10 నెలలు అన్న కరెక్ట్గా 10 మంత్
ಕರೆಕ್ಟಾಗಿ 10 ತಿಂಗಳು ಅಂತ ಹೇಳ್ತಾ ಇದ್ದಾರೆ. ಫೈನಲ್ ರೇಟನ್ನ ನಿಮ್ಗೆ ಎಂತ
అన్న. ఫైనల్ అన్న 18కి అడిగితే నేను ఆ రేటుకి ఇచ్చట్లే 2000 అంటే ఇస్తాను.
ಡಿಸೈಡ್ ಒಂದು 2000 ರೂಪಾಯಿ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ತೂಕ ಒಂದು 3ರಿಂದ 3.5 ಕೆಜಿ ಆದರೂ ಬರ್ಬೋದು ತೂಕ.
జబర్దస్త్ ఉందన్న పుంజు. టైల్ ఎట్లా ఉంది చూపి. కలర్ ఇట్లా ఇట్లా కలర్ అంతా రేరు.
ಕಲರ್ ನೋಡಿ, ಇಡೀ ನೋಡಿ ಹುಂಜಗಳಲ್ಲಿ ಕಲರ್ ಅಂತ ಡಿಫ್ರೆಂಟ್ ಆಗಿದೆ. ಬಾಟಮು ಚೆನ್ನಾಗಿದೆ.
ఆని గీని ఏం లేదు, పర్ఫెక్ట్ కరెక్ట్గా ఉంటుంది కోడి. చెక్ చేసుకో,
ಬ್ರೀಡಿಂಗ್ ಪರ್ಪಸ್ಗೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಬನ್ನಿ, ಇನ್ನೂ ತುಂಬ ಕೋಳಿಗಳಿದ್ದಾವೆ ನೋಡಿ ಸಂತೆಯಲ್ಲಿ.
చూపి అన్న. బయలుదేరుతాము,
ಹಾಂ ಹಾಂ
చూపిస్తా ఉంటే మాడుతూ ఉంటే మాడుతాము.
ಹಾಂ ಹಾಂ ನೋಡಿ, ಅದರಿಂದ ನೀವು ನೋಡ್ಬೋದು. ಇಲ್ಲೊಂದು ಪ್ಯಾರೆಟ್ ನೌಸ್ ಇದೆ. ಅಣ್ಣ ಇದಾನಾ?
புரியல. ಇಲ್ಲ நம்மளுது.
ಕೇಳಿದೆ, ಇಲ್ಲಿ ನಮ್ದಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
இப்போதைக்கு வந்து நல்லா இருந்தாலே நானும் இருந்தாலே ஆகலாம்.
ನೋಡಿ ಸ್ನೇಹಿತರೆ, ಇಲ್ಲೊಂದು ಎರಡಿದೆ ಪ್ಯಾರೆಟ್ ನೌಸು. ಎರಡು ಮರಿಗಳಾದ್ರೂ ಇದ್ದಾವೆ. ಯಜಮಾನರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದಾರೆ. ಅವ್ರನ್ನ ಕೇಳೋಣ ಬನ್ನಿ ಏನು ರೇಟ್ ಅಂತ. ಅಮ್ಮನ ಅಣ್ಣ, ಏನು ರೇಟ್ చెప్తారా? రెండు ఏం రేట్ చెప్తారా?
ரெண்டுமா?
ಹಾಂ.
3.5 கொடு.
ಸರಿ ಸ್ನೇಹಿತರೆ, 3000 ಅಂತ ಹೇಳ್ತಾ ಇದ್ದಾರೆ. ಫೈನಲ್ ರೇಟನ್ನ ಎಂತಕಿಸ್ತಾರ? ಫೈನಲ್ ರೇಟು, ಫೈನಲ್ ರೇಟ್ ಎಂತಕಿಸ್ತಾರೆ? Final rate
final rate ஒரு 200 ரூபாய் கம்மியாக கொடு.
ಒಂದು 500 ರೂಪಾಯಿ ಕಮ್ಮಿ, 2800 ರೂಪಾಯಿ ಹೇಳ್ತಾ ಇದ್ದಾರೆ. ಒಂದು ಒಂದು 2ರಿಂದ 2.5 ತಿಂಗಳು ಮರಿಗಳಾದ್ರೂ ಇರ್ಬೋದು ಸ್ನೇಹಿತರೆ. ನೋಡಿ, ನೋಡ್ಬೋದು. ಎರಡು ಹುಂಜ ಆದರೆ ನನಗೆ ಅನಿಸ್ತಾ, ಎರಡು ಹುಂಜ ಆದರೂ ಅನಿಸ್ತಾ ಇದೆ. ಅದ್ರ ಮೂತಿ ನೋಡ್ಬೋದು ಸ್ನೇಹಿತರೆ, ಮೂತಿ ಆದರೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಇಲ್ಲೊಂದು ಕೋಳಿ ಇದೆ. ಏಮಲ್ಲ ರೇಟು ಕೊಡಿ.
4.5.
ನೋಡಿ ಸರ್, 4500 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ರೇಟ್ಗೆ ಎಂತಕ್ಕೆ ಇಸ್ತಾರ? ಫೈನಲ್ ರೇಟು
4000.
ನೋಡಿ, 4000 ಆದರೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹಲೋ.
ಫೈನಲ್ ಕೊಟ್ಬಿಡ್ತೀನಿ 4000 ಅಂತ ಹೇಳ್ತಾ ಇದ್ದಾರೆ. ಇದು 1.5 ವರ್ಷ ಮೇಲೆ ಇರ್ಬೋದು. ಮತ್ತು ಇಲ್ಲ ಹಾಗೆ ಇನ್ನೊಂದು ಕೋಳಿ ಇನ್ನೊಂದಿದೆ. ಅಣ್ಣ, ಮೀದಾನ ಇದೆ. ಏಮಣ್ಣ ರೇಟು?
ఇది 4.5.
ಇದು 4500 ಆದ್ರೆ ಸ್ನೇಹಿತರೆ, 4500 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಫೈನಲ್ ಒಂದು 4000 ಬಂದರೂ ಇವ್ರು ಕೊಟ್ಬಿಡ್ತಾರೆ. ಇದು ಒಂದು 3.5 ಕೆಜಿ ಬರುತ್ತೆ. ನೋಡಿ, ಇಲ್ಲಿ ಯಜಮಾನರು ತೊಡೆ ಮೇಲೆ ಇಟ್ಕೊಂಡಿದ್ದಾರೆ. ಅಣ್ಣ, ಏಮಣ್ಣ ರೇಟು?
ಇದು 4000.
ನೋಡಿ ಸ್ನೇಹಿತರೆ, 4000 ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ?
4 ரூபா.
ಹಾಂ,
4000.
ಫೈನಲ್ ರೇಟು 4000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು, ಬಾಟಮ್ ನೋಡ್ಬೋದು. ನೋಡಿ, ತುಂಬ ಚೆನ್ನಾಗಿದೆ. ಬಾಟಮ್ ಮಾತ್ರ ನೋಡ್ಬೋದು. ಹುಂಜ ಕಲರು ಚೆನ್ನಾಗಿದೆ. ಬ್ರೀಡಿಂಗ್ ಪರ್ಪಸ್ಗೆ ಆಗುತ್ತೆ ಸ್ನೇಹಿತರೆ. ಇನ್ನು ವಾರ ವಾರ ಇನ್ನೂ ಕಮ್ಮಿ ಅಂತ ಹೇಳ್ತಾ ಇದ್ದಾರೆ. ವಾರ ವಾರ ಇನ್ನೂ ತುಂಬ ಜಾಸ್ತಿ ಕೋಳಿಗಳಾದ್ರೂ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಂದು ಯಾರಾದರೂ ನಿಮಗೆ ಒಳ್ಳೆ ಜಾತಿ ಕೋಳಿಗಳದ್ದು ಬೇಕು ಬ್ರೀಡಿಂಗ್ ಪರ್ಪಸ್ಗೆ ಅಂತಂತಂದರೆ ದಯವಿಟ್ಟು ಒಂದ್ಸಲ ವಿಸಿಟ್ ಕೊಡಿ. ವಿಸಿಟ್ ಕೊಟ್ಟು
அப்படிதான் ஆகட்டும்.
ವ್ಯಾಪಾರ ಆದರೆ ಮಾಡಿ ತೊಗೋಬೋದು. ఏమన్నా ರೇಟಾ? ఎంత ತಗೊಂಡಾರ?
பொட்டையா? அது பொட்டை 2000, 2200.
2200, 2200 ರೂಪಾಯಿ ಹೇಳ್ತಾ ಇದ್ರೆ ಫೈನಲ್ ಒಂದು 2000 ರೂಪಾಯಿ ಆದರೆ ಕೊಡ್ತಾರೆ ಸ್ನೇಹಿತರೆ. ಇದು ಒಂದು 2.5 ಕೆಜಿ ಬರುತ್ತೆ ಮೇಟೆ.
3.5 கிலோவுக்கு மேலே இருக்கும்.
ಹಾಂ, ನೋಡಿ, ಅವ್ರು 3 ಕೆಜಿ ಅಂತ ಹೇಳ್ತಾ ಇದ್ದಾರೆ.
3500.
ತುಂಬ ಚೆನ್ನಾಗಿದೆ ನೋಡಿ.
3500 எடை வரும். அதே நல்ல ஜாதி கோழியெல்லாம் விற்கும்.
ನೋಡಿ, ತುಂಬ ಇನ್ನೂ ಸ್ನೇಹಿತರೆ ನೋಡಿ.